ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇದು ಫ್ರೈಡೇ ಮಾರ್ನಿಂಗ್ ವ್ಲಾಗ್. ಇವತ್ತು ಮಾರ್ನಿಂಗ್ ವ್ಲಾಗ್ ಇದು ಬಂದುಬಿಟ್ಟು ನೋಡಿ, ಬಡವರ ಮನೆ ಪೂಜೆ ಹೇಗಿರುತ್ತೆ ಶುಕ್ರವಾರದ್ದು ಅಂತ. ನಾನು ಆಲ್ಮೋಸ್ಟ್ ಆಲು ಶುಕ್ರವಾರ ಮಿಸ್ ಮಾಡೋದೇ ಇಲ್ಲ. ಎಷ್ಟೇ ಬ್ಯುಸಿ, ಎಷ್ಟೇ ಕೆಲಸ ಇದ್ರೂ ಶುಕ್ರವಾರ ಒಂದು ದಿವಸ ಒಂದು ಗ್ರ್ಯಾಂಡಾಗಿ ಪೂಜೆ ಮಾಡಬೇಕು. ಒಂದು ಭಕ್ತಿಯಿಂದ ಮಾಡೋದಂದರೆ ಶುಕ್ರವಾರ, ಸೋಮವಾರ. ಮಿಕ್ಕಿದ ದಿವಸ ಬರೀ ನೀರು ಹಾಕಿ ತೊಳೆದು ಹಂಗೆ ದೀಪ ಹಚ್ಬಿಟ್ಟು ಹೋಗ್ತೀನಿ. ಬಟ್ ಇವತ್ತು ಎಲ್ಲ ದೇವ್ರ ಪಾತ್ರೆ ಎಲ್ಲ ತೊಳೆದು ಎಲ್ಲ ಮಾಡ್ತೀನಿ. ಎಷ್ಟೇ ಬ್ಯುಸಿ ಇದ್ರೂ ಮಾಡ್ತೀನಿ. ಇನ್ ಕೇಸ್ ಏನಾದರೂ ಮಾಡೋಂಗಿಲ್ಲ ಅಂತ ಇದ್ದರೆ ಮಾತ್ರ ಮಾಡಲ್ಲ. ಮಂತ್ಲಿ 5 ಡೇಸು, ಇಲ್ಲಾಂದರೆ ಎವ್ರಿ ಡೇ ಮಾಡ್ತಾ. ಶುಕ್ರವಾರ ಅಂತೂ ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ರೂ ನಾನು ಬಿಡಲ್ಲ, ಮಾಡಿಬಿಟ್ಟೆ ಹೋಗೋದು. ಒಂದು 10 ಮಿನಿಟ್ಸ್ ಲೇಟ್ ಆದ್ರೂ ಪೂಜೆ ಮಾಡಿಬಿಟ್ಟೆ ಹೋಗೋದು. ಅಂದರೆ ಮನಸ್ಸಿಗೆ ಸಮಾಧಾನ ಇರುತ್ತೆ ಅಂತ. ಇನ್ನು ಚಿನ್ನಿನೂ ಶುಕ್ರವಾರ ಒಂದು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾಳೆ ನನಗೆ, ಅಂದರೆ ನನ್ನ ಮಗಳು ಹೆಲ್ಪ್ ಮಾಡ್ತಾಳೆ. ಇನ್ನು ಅವಳಿಗೆ ರೆಡಿ ಮಾಡಿ ಅವಳಿಗೆ ಟಿಫನ್ನು, ಅವಳು ಹೋಗೋಷ್ಟರಲ್ಲಿ ಅವಳ ಹಿಂದೆಯೇ ಇರ್ತೀನಿ ನಾನು. ಇನ್ನು ಅವಳು ಹೋದರೆ ಅವಳು ಹೋದ್ಮೇಲೆ ನಾನು ಫ್ರೆಶ್ ಅಪ್ ಆಗೋಕ್ಕೆ ಹೋಗಬೇಕು. ದೇವ್ರದ್ದು ಮೇಲೆ ಇದೆ, ಸೊ ಕೆಳಗಡೆಯಿಂದ ನನಗೆ ಪೂಜೆ ಮಾಡೋಕ್ಕೆ ಬರಲ್ಲ. ಸೊ ಹಾಗಾಗಿ ಚೇರ್ ಇರಲೇಬೇಕು, ಇಲ್ಲಾಂದರೆ ದೇವರಿಗೆಲ್ಲ ಹೂ ಮಾಡ್ಸೋಕ್ಕಾಗಲ್ಲ ಮೇಲೆ. ಎಷ್ಟು ಶುಕ್ರವಾರ ದಿವಸ ಎಷ್ಟು ಬೇಗ ಎದ್ದರೂ ಕೆಲಸ ಆಗಲ್ಲ. ಆ್ಯಕ್ಚುಲಿ ನಾವು ಎಷ್ಟೇ ಮಾಡಿದ್ರೂ ಅದಾಗಲ್ಲ, ಮತ್ತೆ ಲೇಟ್ ಆಗೇ ಆಗುತ್ತೆ. ಎನಿವೇಸ್, ಬಟ್ ಹೋಗುವಾಗ ಒಂದು ಸಮಾಧಾನ ಇರುತ್ತೆ. ದೇವರಿಗೆ ದೀಪ ನೋಡಿದಾಗ, ಊದ್ಬತ್ತಿ ನೋಡಿದಾಗ ಒಂದೇನೋ ಮನಸ್ಸಿಗೆ ಶಾಂತಿ ಅಂತ ಅನಿಸುತ್ತೆ. ನನಗೆ ಏನೋ ಒಂದು ಅಪಾರ ನಂಬಿಕೆ, ಶುಕ್ರವಾರ ದಿವಸ ಫುಲ್ ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆ ಮಾಡಿಬಿಟ್ಟು ಚೆನ್ನಾಗಿ ಇರಬೇಕು ಅಂತ.
ಇನ್ನು ನಾನು ದೇವ್ರ ಪಾತ್ರೆ ಎಲ್ಲ ಜಾಸ್ತಿ ಮಾಡಿಲ್ಲ. ನಮ್ಮದು ಅಡುಗೆ ಪಾತ್ರೆ ಆಗಲಿ, ದೇವ್ರ ಪಾತ್ರೆ ಆಗಲಿ, ಯಾವುದೇ ಪಾತ್ರೆ ನಮ್ಮ ಮನೇಲಿ ಜಾಸ್ತಿ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ದೊಡ್ಡ ದೊಡ್ಡ ಪಾತ್ರೆಗಳೇ ಅಂದರೆ ದೊಡ್ಡ ದೊಡ್ಡ ಸಾಮಾನುಗಳೇ ನಮ್ಮ ಮನೇಲಿ ಜಾಸ್ತಿ ಆಗಿದೆ. ಹೇಳಬೇಕು ಅಂದರೆ ಬೆಡ್ಡು, ವಾಷಿಂಗ್ ಮಷೀನು, ಫ್ರಿಜ್ಜು, ದಿವಾನ್ ಈ ಥರ ಎಲ್ಲ ಜಾಸ್ತಿ ಆಗಿದೆ. ಚಿಕ್ಕ ಚಿಕ್ಕದೇನು ನನ್ನ ಎದುರುಗಡೆ ಕಾಣಿಸ್ತಾ ಇದೆ ಅಲ್ಲ ಪಾತ್ರೆ, ಅಷ್ಟೇ ಪಾತ್ರೆ ಇರೋದು ನಮ್ಮ ಮನೆಯಲ್ಲಿ. ಇನ್ನು ಅಡುಗೆ ಮಾಡೋದು ಒಂದೆರಡು ಇದು ಇರುತ್ತಲ್ಲ ಬಾಣಲಿ, ಆ ಥರ ಎರಡಿದೆ ಅಷ್ಟೇ. ಇನ್ನು ಬಿಟ್ಟರೆ ನಿಜ ದೇವರಾಣೆಗೂ ಏನೂ ಜಾಸ್ತಿ ಮಾಡಿಲ್ಲ ನಾನು ಅಡುಗೆ ಪಾತ್ರೆ ಆಗಲಿ ಏನೂ ಆಗಲಿ. ಯಾಕಂದರೆ ಯಾವಾಗ ಮನೆ ಖಾಲಿ ಮಾಡ್ತೀವಿ, ಯಾವಾಗ ಎಲ್ಲಿರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಸ್ವಂತ ಮನೆ ಇದ್ದರೆ ಪಾತ್ರೆ ಎಲ್ಲ ಅಂದರೆ ಮಾಡ್ಕೋಬೋದು. ಸ್ವಂತ ಮನೆ ಇಲ್ಲ, ಇನ್ನು ಬಾಡಿಗೆ ಮನೆ, ಇದೆಲ್ಲ ಹೆಂಗೆ ಮಾಡೋಕ್ಕಾಗುತ್ತೆ, ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಇನ್ನು ವರ್ಷಕ್ಕೊಂದು ಸಾರಿ ಎಲ್ಲಿ ಅಗ್ರಿಮೆಂಟ್ ಮುಗೀತು ಅಂದರೆ ಮತ್ತೆ ಖಾಲಿ ಮಾಡ್ತಾ ಇರಬೇಕು. ಆ ಥರ ಏನಿಲ್ಲ. ಇವಾಗ ನಮ್ಮ ಮನೆ ಓನರು ಪಾಪ ತುಂಬ ಒಳ್ಳೆಯವರು. 3 ವರ್ಷ ಆಯ್ತು ನಾವು ಆ ಮನೆಗೆ ಬಂದು. ಆ್ಯಕ್ಚುಲಿ ಹೇಳಬೇಕು ಅಂದರೆ 3 ಇಯರ್ಸ್ ಆಯಿತು. ಬಾಡಿಗೆನೂ ಜಾಸ್ತಿ ಮಾಡೇ ಇಲ್ಲ. ಇಲ್ಲಾಂದರೆ ಬೆಂಗಳೂರಲ್ಲಿ ಒಂದು ವರ್ಷ ಆಯಿತು ಅಂದರೆ 10% ಜಾಸ್ತಿ ಆಗುತ್ತೆ. ಅವರು ಏನೂ ಹೇಳಿಲ್ಲ ಆ್ಯಕ್ಚುಲಿ. ನಿಮ್ಮ ಮನೆಯವರು ಹುಷಾರಾಗೋವರೆಗೂ ಜಾಸ್ತಿ ಏನು ಮಾಡಲ್ಲ ನಾನು, ಇದ್ದಿದ್ದ ಬಾಡಿಗೆನೇ ಕೊಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಸೊ ಆಯಿತು ಅಂಕಲ್ ಅಂತ ನಾವು ಹೇಳಿ, ನಮ್ಮಪ್ಪ ಹೇಳಿದರು ಆ್ಯಕ್ಚುಲಿ ಜಾಸ್ತಿ ಮಾಡಬೇಡಿ ಅಂತ ಹೇಳಿದ್ರು ಅವ್ರಿಗೆ ನಮ್ಮಪ್ಪ. ಸೊ ಹಾಗಾಗಿ ಅವರು ಜಾಸ್ತಿ ಮಾಡಲ್ಲ, ಅಷ್ಟೇ ತೊಗೊತಾರೆ, ಇದ್ದಿದ್ದ ಬಾಡಿಗೆಯನ್ನೇ ಅಷ್ಟೇ ತೊಗೊತಾರೆ. ಇನ್ನು ನನಗೇನು ಬೆಳಗ್ಗೆ ಈ ಕೆಲಸ ಮಾಡಿ ಮತ್ತೆ ಕೆಲ್ಸಕ್ಕೆ ಹೋಗು, ಮನೇಲಿ ಕೆಲಸ ಮಾಡಬೇಕು, ಮತ್ತೆ ಕೆಲ್ಸಕ್ಕೆ ಹೋಗಬೇಕು, ಮತ್ತೆ ಬರಬೇಕು, ಮತ್ತೆ ಕೆಲಸ ಮಾಡಬೇಕು. ನಂದು ಫುಲ್ಲು ಹಿಂಗೆ ಹೋಗ್ತಾಯಿದೆ. ಹೆಣ್ಮಕ್ಳ ಲೈಫ್ ಹೆಂಗಿರುತ್ತಲ್ವ ಅಂದರೆ, ಹುಟ್ಟಿದಾಗಿಂದ ಮದುವೆ ಆಗೋವರೆಗೂ ಒಂದು ಮನೆ, ಆಮೇಲೆ ಒಂದು ಮನೆ, ಮತ್ತೆ ಎಲ್ಲೆಲ್ಲೋ ಬಂದು ಮತ್ತೆ ಎಲ್ಲೆಲ್ಲೋ ಜೀವನ ಮಾಡಬೇಕು. ಯಪ್ಪ, ನನಗಂತೂ ಒಂದೊಂದು ಸಾರಿ ಯೋಚನೆ ಮಾಡಿದ್ರೇ ವಂಡರ್ ಅನಿಸುತ್ತೆ. ಹೆಣ್ಮಕ್ಳಿಗೆ ಎಷ್ಟು ತಾಳ್ಮೆ ಶಕ್ತಿ, ಎಷ್ಟು ಸಹನೆ ಶಕ್ತಿ, ಎಷ್ಟೊಂದು ದೇವರು ಕೊಟ್ಟಿರ್ತಾನಂದರೆ ಅಷ್ಟೊಂದು. ಬಟ್ ಈ ನಡು ನನಗೆ ಅದು ಆ ಶಕ್ತಿನೇ ಇಲ್ಲ. ಇನ್ಸ್ಟೆಂಟ್ ರಿಯಾಕ್ಷನ್ ಇರುತ್ತೆ ನಂದು. ಇಷ್ಟು ಮಾಡಿದ್ರೂ ಮತ್ತೆ ನೀನೇನು ಮಾಡಿದ್ಯಾ ಅಂತ ಒಂದು ಪ್ರಶ್ನೆ ಬರುತ್ತೆ ಲಾಸ್ಟಲ್ಲಿ. ಅದು ಒಂದು ಇಷ್ಟ ಆಗಲ್ಲ.
ಶುಕ್ರವಾರ ಮಿನಿಮಮ್ ಅಷ್ಟೇ ಅಷ್ಟೇ ದೇವ್ರ ಪಾತ್ರೆ ಇರೋದು ನಮ್ಮದು. ಒಂದು ಮಿನಿಮಮ್ಮು ಒಂದು 20 to 25 minutes ಬೇಕು. ಇವತ್ತೇನು ಸ್ವೀಟ್ ಏನು ಮಾಡಿರಲಿಲ್ಲ, ಹಂಗಾಗಿ ನಾನು ಸಕ್ಕರೆ ಮಾತ್ರ ತೋರಿದ್ದೀನಿ. ಬರೀ ಇವತ್ತು ನನ್ನ ಪೂಜೆದೇ ವ್ಲಾಗ್ ಆಗೋಯ್ತು ಒಂದು, ನಾನೇನು ಮಾಡೋಕ್ಕೂ ಆಗಿಲ್ಲ. ಪ್ಲೀಸ್ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಸ್ಕಿಪ್ ಮಾಡದೆ ವೀಡಿಯೋನ ಫುಲ್ ವಾಚ್ ಮಾಡಿ. ಯಾಕಂದರೆ ಏನಿರುತ್ತೆ ಟ್ರಾವೆಲಿಂಗ್ ವ್ಲಾಗ್, ನಾವೆಲ್ಲೂ ಹೋಗಲ್ಲ. ಇನ್ನು ನನ್ನ ಕೆಲಸನೇ ಕೆಲಸ ಹೋಗೋರಿಗೆ ನಿಮಗೆ ಗೊತ್ತಿರ್ತಾ ಅರ್ಥ ಆಗುತ್ತೆ, ಕೆಲಸ ರಜಾ ಹಾಕಿ ಎಲ್ಲೂ ಹೋಗೋಕ್ಕಾಗಲ್ಲ ಅಂತ. ನೋಡಿ, ನೆಮ್ಮದಿಯಿಂದ ದೇವ್ರಿಗೆ ಕೈ ಮುಗಿಯೋಕ್ಕಾಗಲ್ಲ ಆ್ಯಕ್ಚುಲಿ ಒಂದೊಂದು ಸಾರಿ. ಬಾಯ್. ಇದು ನೋಡಿ ನಮ್ಮ ದೇವ್ರ ಪೂಜೆ ಅಷ್ಟೇ ಅಷ್ಟಿರೋದು. ಇಷ್ಟು ಕಳೆ ಇರುತ್ತೆ ಮನೇಲಿ ಅಷ್ಟೇ ಪೂಜೆ ಮಾಡಿದ್ರೆ ಅಂತ. ಇದು ನೋಡಿ ನಮ್ಮ ಇವರು ಫೋಟೋ ಇದೆ ಅಲ್ಲ, ನಮ್ಮ ಮನೆ ದೇವರು ಆ್ಯಕ್ಚುಲಿ. ಒಳಗಡೆ ಜಾಗ ಇಲ್ವಲ್ಲ ಅಂತ ಹೊರಗಡೆ ಇಡ್ತೀನಿ, ಸ್ವಲ್ಪ ಪಾಸಿಟಿವ್ ವೈಬ್ಸ್ ಬಾಗಿಲಲ್ಲೇ ಬರಲಿ ಅಂತ. ಮತ್ತು ಇಲ್ಲಿ ನೋಡಿ, ನಾನು 2 in 1 ಕೆಲಸ ಮಾಡ್ತೀನಿ. ಏನಂದರೆ ಬೆಳಗ್ಗೆ ಬೆಳಗ್ಗೆ ಏನು ಈ ನಡುವೆ ತಿನ್ನೋಕ್ಕಾಗಲ್ಲ ನನಗೆ, ಖಾರ ಉಪ್ಪು ಆ ಥರ ಏನೂ ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಆಲ್ ತಿಂಡಿಗೆ ಅಂತ ಏನಾದರೂ ಒಂದು ಫ್ರೂಟ್ಸ್ ತಿಂದು ಹೋಗ್ತೀನಿ. ಹಂಗಂತ ಜಾಸ್ತಿನೂ ತಿನ್ನಲ್ಲ, ಏನು ಒಂದು ಬಾಳೆಹಣ್ಣು ಇಲ್ಲ ಎರಡು ಬಾಳೆಹಣ್ಣು ಚಿಕ್ಕ ಚಿಕ್ಕದು ಹಂಗೆ ರೆಡಿ ಆಗ್ತಾ ರೆಡಿ ಆಗ್ತಾನೆ ತಿಂತಾ ಇರ್ತೀನಿ. ಅಲ್ಲಿ ನೋಡಿ, ಅದು ಒಂದು ಬಾಳೆಹಣ್ಣು ಕೆಟ್ಟೋಗಿತ್ತು. ಸೊ ಹಾಗಾಗಿ ಮತ್ತೆ ಬೇರೆ ಬಾಳೆಹಣ್ಣು ತಗೊಂಡು ತಿಂತಾ ತಿಂತಾನೆ ಪರ್ಸೆಲ್ಲ ಇಟ್ಕೊಂಡು, ಪರ್ಸಲ್ಲಿ ಬೀಗ ಇಟ್ಕೊಂಡು, ಆಫೀಸ್ ಬೀಗ ನನ್ನ ಹತ್ರನೇ ಇರುತ್ತೆ. ಸೊ ಹಾಗಾಗಿ ಬೀಗ ಇಟ್ಕೊಂಡು ಸಿಂಪಲ್, ನಾನೇನು ಆ ಮುಖಕ್ಕೇನು ಹಚ್ಚಲ್ಲ, ಅದು ಹಚ್ಕೊಂಡೆ ಇದು ಹಚ್ಕೊಂಡೆ ಏನು ಹಚ್ಕೊಳ್ಳಲ್ಲ, ಸಿಂಪಲ್ಲಾಗಿ ಅಷ್ಟೇ ನಂದು. ಹಂಗಂತ ಏನು ಹಚ್ಚದೇನೂ ಇರಲ್ಲ, ನನ್ನ ಇಷ್ಟ ಬಂದಾಗ ನಾನು ಹಚ್ತೀನಿ ಹಂಗೇನೆ. ನೋಡಿ, ನನಗೆ ಬೇರೆ ಹೇರ್ ಸ್ಟೈಲು ಮಾಡೋಕ್ಕೆ ಬರಲ್ಲ ದೇವರಾಣೆಗೂ. ನಾನು ಯಾವಾಗಲೂ ನೋಡಿ ನಂದು ಇದು ಒಂದೇ ಇರುತ್ತೆ.
ಅಷ್ಟೇ, ಮುಗೀತು. ಬಾಯ್ ಎಲ್ರಿಗೂ. ಕೆಲ್ಸಕ್ಕೆ ಹೋಗೋಕ್ಕೆ ಟೈಮ್ ಆಯಿತು. ಚಿಕ್ಕವ್ರಿಗೆ ಸ್ಕೂಲ್ಗೆ ಹೋಗೋಕ್ಕೆ ಟೈಮ್ ಹೇಗಾಗುತ್ತೆ ಹಾಗೆ ನನಗೆ ಕೆಲ್ಸಕ್ಕೆ ಹೋಗೋಕ್ಕೆ ಟೈಮ್ ಆಯಿತು. ಬಾಯ್.
ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ನಾನು ಬಂದು ನನಗೆ ಮಾಡೋವರೆಗೂ ಸಮಾಧಾನ ಇಲ್ಲ ನಿಜ. ಇಲ್ಲಿ ನೋಡಿ, ನಾನು ಮಾಡಿದೆ. Finally I did it friends, I did it. ನಿಜ ನನಗೆ ಎಷ್ಟೊಂದು ಖುಷಿ ಆಗ್ತಾಯಿದೆ ಅಂದರೆ, ನನಗೆ ಮಾಡೋವರೆಗೂ ಸಮಾಧಾನ ಇಲ್ಲ. ನಾನು ಮಾಡಬೇಕು ಅಂದರೆ ಮಾಡಬೇಕು ಇದನ್ನು. ಈ ರೀತಿ ಕಟ್ ಮಾಡಿ ನೋಡ್ತೀನಿ ಇವಾಗ ನಿಮ್ಮ ಎದುರುಗಡೆನೇ ನಾನು ಕಟ್ ಮಾಡ್ತೀನಿ. ಸ್ವಲ್ಪ ಗಟ್ಟಿ ಆಗಿದೆ, ಬಟ್ don't worry, ಆಯ್ತಲ್ಲ, ಅದೇ ಖುಷಿ ನನಗೆ. ಇರಿ, ನನ್ನ ವೀಡಿಯೋದಲ್ಲಿ ತೋರಿಸಿದ್ರೆ ನಿಮ್ಗೆ ಇಷ್ಟ ಇರುತ್ತೆ, ಮಾಡೋಕ್ಕೆ ಬರೋಲ್ಲ ಅಂದ್ಕೊತೀರಾ ಅಂತ ನಾನೇನು ಮಾಡಿದೆ ಅಂದರೆ, ಎಸ್ ನೋಡಿ, ಏ ಏ ಏ ಏ ಏ ನಿಜ ಚೆನ್ನಾಗಿದೆ. ಸೌಂಡ್ ಬರ್ತಾ ಇದೆ ಅಲ್ಲ, ಸೇಮ್ ಟೇಸ್ಟು. ಆ್ಯಕ್ಚುಲಿ ನನಗೆ ಆ ಚಿಕ್ಕಿ ಬೇಕಾಗಿತ್ತು, ಬಟ್ ಎನಿವೇ ಅಲ್ವಾ. ಚಿನ್ನಕ್ಕೆ ಕೊಡ್ತೀನಿ ಇವಾಗ ಬಂದಮೇಲೆ. ಹೆಂಗೆ ಕಾಣಿಸ್ತಾ ಇದೆ ಅಲ್ವಾ, ಗ್ಲಾಸ್ ಥರ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಹೊಸ.